ಖಾಸಗಿ ವ್ಯಕ್ತಿಗಳಿಗೆ ಸೇರಿದ ಜಮೀನಿನಲ್ಲಿ ಕಳೆದ ಹಲವು ವರ್ಷಗಳಿಂದ ಹಂದಿಜೋಗಿ ಕುಟುಂಬಗಳು ವಾಸವಿದ್ದು, ನಂಜುಂಡ, ಯಲ್ಲಮ್ಮ ಹಾಗೂ ಪುಟ್ಟಮ್ಮ ಎಂಬ ಎರಡು ಕುಟುಂಬಗಳ ಮನೆಗಳನ್ನ ಕೆಡವಿ ಅವರನ್ನ ಬೀದಿಗೆ ತಳ್ಳಲಾಗಿದೆ. ಜಮೀನಿನ ಮಾಲೀಕ ನ್ಯಾಯಾಲಯದಿಂದ ಆದೇಶ ತಂದು ಪೊಲೀಸರ ಸಹಾಯದಿಂದ ಎರಡು ಕುಟುಂಬಗಳನ್ನ ಹೊರಹಾಕಿದ್ದಾರೆ. ಹೊರಹಾಕುವ ವೇಳೆ ತಾಲೂಕು ಆಡಳಿತಕ್ಕಾಗಲಿ, ಸಮಾಜ ಕಲ್ಯಾಣ ಇಲಾಖೆಗಾಗಲಿ, ಸ್ಥಳೀಯ ಗ್ರಾಮ ಪಂಚಾಯಿತಿಗಾಗಲಿ ಯಾವುದೇ ಮಾಹಿತಿ ನೀಡಿಲ್ಲ ಎಂಬ ಆರೋಪವೂ ಇದೆ. ಈ ವಿಚಾರವನ್ನ ಬಹುಜನ ಸಮಾಜ ಪಾರ್ಟಿ ಖಂಡಿಸುತ್ತದೆ ಎಂದು ಹೇಳಿದ ಕೃಷ್ಣಮೂರ್ತಿ ಅವರು, ತಕ್ಷಣ ಜಿಲ್ಲಾಡಳಿತ ಮಧ್ಯ ಪ್ರವೇಶ ಮಾಡಿ ಆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲಭ್ಯವಿರುವ ನಿವೇಶನಗಳನ್ನು ಗುರುತಿಸಿ ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ವಸತಿ ನಿರ್ಮಿಸಿ ಕೊಡಬೇಕಾಗಿದೆ ಎಂದು ಒತ್ತಾಯಿಸಿದರು.
ನಂಜನಗೂಡು ತಾಲೂಕು ಹೊರಳುವಾಡಿ ಹೊಸೂರು ಗ್ರಾಮದಲ್ಲಿ ಎರಡು ಹಂದಿಜೋಗಿ ಕುಟುಂಬಕ್ಕೆ ಸೇರಿದಂತಹ ಮನೆಗಳನ್ನು ಆ ಜಮೀನಿನ ಮಾಲೀಕ ಕೋರ್ಟಿಂದ ಆದೇಶ ತಂದು ಅವ್ರನ್ನ ಜಮೀನಿಂದ ಮನೆಗಳನ್ನ ಉರುಳಿಸಿ ಹೊರಗಡೆ ಹಾಕಿದ್ದಾರೆ. ಇದೊಂದು ಅಮಾನವೀಯವಾದಂಥ ಘಟನೆ. ಇದು 60-70 ವರ್ಷಗಳಿಂದ ಅವರು ಇಲ್ಲೇ ನೆಲೆ ನಿಂತಿದ್ದಾರೆ. ಕುಟುಂಬದವ್ರು ಹೇಳೋ ಪ್ರಕಾರ 40,000 ರೂಪಾಯಿಗಳನ್ನ ಈ ಹಿಂದೆನೆ ಶಿವಾನಂದ ಅನ್ನೋರ ತಂದೆಗೆ ಇವರು ಹಣ ಕೂಡ ಕೊಟ್ಟಿದ್ದಾರೆ. ಆದರೆ ಯಾವುದೇ ದಾಖಲಾತಿಗಳನ್ನು ಪಡೆದುಕೊಳ್ಳದೆ ಇರೋದ್ರಿಂದ ಮತ್ತು ಜಮೀನನ್ನ ಇವ್ರ ಹೆಸರಿಗೆ ಮಾಡಿಸ್ಕೊಳ್ಳದೆ ಇರೋದ್ರಿಂದ ಆತ ಇವ್ರನ್ನ ಜಮೀನಿಂದ ಹೊರಗಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ನಾನು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನಂತಂದರೆ, ಈ ಹೊರಳುವಾಡಿ ಏನು ಪಂಚಾಯಿತಿ ವ್ಯಾಪ್ತಿನಲ್ಲಿ ಎರಡು ಕುಟುಂಬಗಳಿಗೆ ಅದು ಸರ್ಕಾರಿ ಖರಾಬ್ ಆಗಿರ್ಬೋದು ಅಥವಾ ಸರ್ಕಾರಿ ಭೂಮಿ ಆಗಿರ್ಬೋದು ಅಥವಾ ಗ್ರಾಮ ಠಾಣಾ ಜಮೀನಾಗಿರ್ಬೋದು, ಈ ವ್ಯಾಪ್ತಿನಲ್ಲಿ ಇವರಿಗೆ ನಿವೇಶನಗಳು ದೊರೆತರೆ ತಕ್ಷಣ ಇವರನ್ನ ಅಲ್ಲಿಗೆ ವರ್ಗಾವಣೆ ಮಾಡಿ ಸರ್ಕಾರನೇ ಮುಂದೆ ನಿಂತು ಅವ್ರಿಗೆ ಮನೆ ಕಟ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕೆ ಅಂತಂದರೆ ಅವ್ರಿಗೆ ನಿವೇಶನ ಕೊಟ್ಟರೆ ಖಂಡಿತವಾಗ್ಲೂ ಮನೆ ಕಟ್ಕೊಳ್ಳಿಕ್ಕೆ ಭಾಳ ಸಮಸ್ಯೆ ಆಗುತ್ತೆ. ಅವ್ರಿಗೆ ಜಾಗನ ಗುರುತಿಸಿ ಸರ್ಕಾರದ ವತಿಯಿಂದ ವಿಶೇಷ ಅನುದಾನವನ್ನು ನೀಡಿ, ಈಗ SCP TSPನಲ್ಲಿ ಸಾವಿರಾರು ಕೋಟಿ ಹಣ ರಸ್ತೆ ಮಾಡಲಿಕ್ಕೆ, ಮೆಟ್ರೋ ಲೈನ್ ಮಾಡಲಿಕ್ಕೆ, ಕಾಲುವೆಗಳು ಮಾಡಲಿಕ್ಕೆ, ಇನ್ನೇನೇನೋ ಮಾಡಲಿಕ್ಕೆ ಬಳಸ್ತಾ ಇದ್ದಾರೆ ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ನೀವು 39,000 ಕೋಟಿ ಹಣದಲ್ಲಿ ಈ ಎರಡು ಕುಟುಂಬಗಳಿಗೆ ಮನೆ ಕಟ್ಟಿಕೊಟ್ರೆ ಖಂಡಿತವಾಗ್ಲೂ ಏನು ಕಡಿಮೆ ಆಗಲ್ಲ. ನಾನು ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಆಗ್ರಹ ಅನ್ನೋದಕ್ಕಿಂತ ಒಂದು ಮಾನವೀಯ ದೃಷ್ಟಿಯಿಂದ ಮನವಿ ಮಾಡ್ಕೋತೀನಿ.
ಈ ಹಿಂದೆ ಅವರು ವಾಸವಿದ್ದ ಖಾಸಗಿ ಜಮೀನಿನ ಪಕ್ಕ ಸರ್ಕಾರಿ ಖರಾಬಿ ಇರುವುದಾಗಿ ಹೇಳಲಾಗುತ್ತಿದೆ. ತಹಸೀಲ್ದಾರ್ ಈ ಬಗ್ಗೆ ಸರ್ವೆ ನಡೆಸಿ ಈಗ ಇರುವ ಜಮೀನಿನ ವ್ಯಾಪ್ತಿಯಲ್ಲಿ ಸರ್ಕಾರಿ ಖರಾಬು ಇದ್ರೆ ಅಲ್ಲಿಯೇ ನಿವೇಶನ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ರು. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಭೂ ಒಡೆತನ ಯೋಜನೆಯ ಅಡಿಯಲ್ಲಿ ತಲಾ 2 ಎಕರೆ ಜಮೀನು ಖರೀದಿಸಿ ಆ ಕುಟುಂಬಗಳಿಗೆ ಶಾಶ್ವತವಾಗಿ ನೆರವು ಕಲ್ಪಿಸಬೇಕೆಂದು ಬಹುಜನ ಸಮಾಜ ಪಾರ್ಟಿ ಆಗ್ರಹಿಸುತ್ತದೆ. Kumar, CTV news, Nanjangud.